ಜೀವನದಾಗ ಸಾಧನ ಮಾಡ್ರಿ. ಇಟ್ಟತನ ಹೇಳ್ಯಾರ ಕಾಕ, ಒಟ್ಟು ಸುಳ್ಳಿ ಒಂದು. ಈಗ ನಾ ಹೇಳ್ತೀನಿ ಕೇಳ್ರಿ.
ಹೆಂಗ
ನಮ್ಮ ಹೆಣ್ಮಕ್ಳಿಗೆ ನಿಮ್ಮ ಹೆಣ್ಮಕ್ಳಿಗೆ ಅಲ್ಲಿ ಹೊಡೀರಿ ಬಡೀರಿ ಕಡೀರಿ, ತವ್ರ ಮನೆಗೆ ಹಚ್ಕೊಟ್ರಿ ಮಾತ್ರ ದಾರು ಕುಡಿದ್ ಮಾತ್ರ ಬಿಡಬ್ಯಾಡ್ರಿ.
ಏನ್ ಅಯ್ಯವ್ವ ಇಡ್ತಾನ ಒಬ್ರು ನಗಲಿಲ್ಲ, ಇಡೀ ಪಳೆ ಪಳೆನ ನಗತ್ತೀರಿ.
ಹಂಗಾದ್ರೆ ನನ್ನ ಕಂಪ್ಲೀಟ್ ದಾರದ ಮರಬನೆ ಹಂಗಿರ್ತೈತಿ.
ಏನಂದಿ?
ಹೊಡ್ಕೋತಾರ, ಬೆತ್ತದಲ್ಲೇ ಹೊಡ್ಕೋತಾರ.
ಹೌದು.
ಹೆಣ್ಣು ಮಕ್ಳಿಗೆ ದೇವ್ರು ಬತ್ತಂದ್ರ ಹಂಗಿಲ್ರಿ ಗೌಡ್ರ.
ಹೆಂಗ?
ಹೆಣ್ಣು ಮಕ್ಳಿಗೆ ದೇವ್ರು ಬತ್ತಂದ್ರ ಹಂಗಿಲ್ರಿ.
ಹೆಂಗ?
ಹೆಣ್ಣು ಮಕ್ಳಿಗೆ ದೇವ್ರು ಬತ್ತಂದ್ರ ತಲೆ ಮೇಲೆ ಇರ್ತಕ್ಕಂಥ ಸರ್ಗಾ ತೆಗೆದು, ತಲೆ ಮೇಲೆ ಇರ್ತಕ್ಕಂಥ ಸರ್ಗಾ ತೆಗೆದು ಸೊಂಟಕ್ಕೆ ಸುತ್ತಿ, ತಲೆಯಾಗಿರ್ತಕ್ಕಂಥ ಜಡಿ ಬಿಚ್ಚಿ
ಹೆಂಗಪ್ಪ? ತೆಗೆದು ಹಾ ಬಿಚ್ಚಿ ಏ ಹಗರ್ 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 ಹೇಳ್ಯವ, ಕುದುರೆಗೆ ತ್ರಾಸ ಮಾಡಬೇಡ, ನೀನ್ ಹೇಳಿಕೆ ಕೇಳಕ್ ಕಂಡಾಪಟ್ಟಿ ಜನ ಕೂತಾರ. ಆ ಹಗರ್ ಬರ್ಲಿ ತಾಯಿ, ಒಂಜರ ಬಂಡಾರ ಕೊಡ್ರು. ಹಗರ್ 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 ಹೇಳ್ಯವ ಹೇಳು.
ಏ ಮಗನ, ಏ ಮಗನ, ಮುಗಲ ಮಾಡ ಮುಗಲ ಮಾಡ ಮುಗಲ ಮಾಡು ನೋಡಿದ್ರ
ಆ ಹೇಳ್ಯವ ಹೇಳ್ಯವ ಹೇಳು. ಹೌದು ಹೌದು
ಮಗನ ಮೈಕ್ ಸಣ್ಣಡಲೇ ಮಗನ.
ದೇವ್ರ ಆ ಹೇಳವ ಹೇಳು.
ಏ ಮಗನ, ಮುಗಲ ಮಾಡ ಮುಗಲ ಮಾಡ ಮುಗಲ ಮಾಡ ನೋಡಿದ್ರ ಮರಿಯ ಮಳಿ ಆತ ತಿಳಿದ ಈ ಮಗನ.
ಹಾ ಹೇಳ್ತಾಯಿ. ಹಂಗಾದ್ರೆ ಏನ್ ಮಾಡ್ಬೇಕು ತಾಯಿ?
ನಾ ಯಾರಿದ ತಿಳಿದ ಏ ಮಗನ?
ಯಾರ್ಯವ?
ನಾ ಚಿತ್ತಪಟ್ಟ ದ್ಯಾಮ ಓದಿನ ಮಗನ ಕೋಣಿನ ಬಂಡಿ ಹುಡ್ಕೊಂಡು ಊರು ಹೊರಗೆ ಕೂತೀನಿ. ಸೀಮ್ಯಾಗ ಬಾ ಊರಾಗ ಬರ್ಬೇಕಾದ್ರ ಹಲಿಗೆ ಕೊಂಬ.
ಇಲ್ಲ ದೇವ್ರಿಗೆ ಭಂಡಾರ ಹಚ್ಚಲಾಯ್ತೀನಿ.
ನಾ ಊರ ಬರ್ಬೇಕಾದ್ರ
ಆ ಹಗರ್ ತಾಯಿ, ಹಗರ್ ಹಗರ್ ಯವ.
ನಾ ಊರ ಬರ್ಬೇಕಾದ್ರ ಹಲಿ
ಆ ಏನ್ ಮಾಡ್ಬೇಕು ಹೇಳಾರ ಹೇಳಿ. ಚಂತನ ಊರಾಗ ಬರ್ಬೇಕಾದ್ರ ಹೊಳ್ಯಾರ ಹೋಗ ಕಡಿ.
ಹಲಿಗೆ ಕೊಂಬ ಹಚ್ಚಿ ಸಣ್ಣದಲ್ಲಿ ಕರ್ಕೊಂಡು ಊರ ತಂದ್ರ ಮಗನ ಮನಿಯೆಲ್ಲ ಸುಖಲೋ ಸುಖಲನ ಊರ.
ಶಬಾಷ್. ಅಂದ್ರೆ ನಿನ್ ದೇವ್ರು ಬಂದಿಲ್ಲ?
ಯಾಕಾಗ್ಲಕ್ಕ ತಾಯಿ, ಯಾಕಾಗ್ಲಕ್ಕ ತಾಯಿ ಅಂದ್ರು.
ಹೌದು.
ಮತ್ತ ಕಮಿಟಿಯವ್ರು ಯಾರೇ ಮತ್ತೆ ಎದ್ದು ಬಂದ್ರಿ ಒಂದ್ ಮಾತು ಹೇಳ್ತೀನಿ.
ಹಾ ಹಾ
ಈ ಊರ್ ಗೌಡಗ್ ಇಬ್ರು ಹೆಂಡ್ರು. ಈ ಊರ್ ಮತ್ತ ಊರ್ ಗೌಡನ ಯಾರೇ ಎದ್ದು ಬಂದಿರಿಪ್ಪೋ?
ಕಮಿಟಿ ಚೇರ್ಮನ್ಗ. ಹೌದು ಹೌದು.
ಈ ಊರ್ ಗೌಡಗ್ ಇಬ್ರು ಹೆಂಡ್ರು ಇರ್ತಾರಿ.
ಹಾ ಹಾ ಹೌದು.
ಮೊದಲಿನಕ್ಕಿ ದೇವ್ರು ಬರ್ತದ. ಏನ್ ಹೇಳಲೇ ಮಗನ?
ಈ ಹಗರ್ ಹಿಂದಕ್ಕೆ ಬಿದ್ದಿಯವ, ಮುಂದಕ್ಕೆ ಬಾ, ಕುದುರೆ ಕೆಡವಿ ಇಡುವಿನಿ. ಹೇಳ್ತಾಯಿ ಹೇಳು.
ಆ ಕಮಿಟಿ ಮಗ ಯಾವ್ದಲ್ಲ ಕರೀಲಿ ಅಂದ್ಲಕ್ಕಿ.
ಹೌದು ಹೌದು ಹೌದು. ಬಂದ ಬಂದ. ಹಾ ನಾನು ಹೇಳ್ತಿ
ನಾ ಯಾರಿದ? ಐ
ಮತ್ ಅಲ್ಲಿ ಮನ್ಯಾಗ.
ಅದು ಮನ್ಯಾಗ ಮಗನ.
ಹಾ ಹಾ ಹಾ
ನಾ ಯಾರದ ಹೇಳಿ ಮಗನ ಅನ್ಲು.
ಆ ಹೇಳವ ಹೇಳು.
ಇಟ್ಟತಾನ ಊರು ಮಾತಾಗ್ಯದ ಮಗನ.
ಇಡ್ತಾನ ಊರ್ದ ಆಗ್ಯದಲ್ವಾ?
ಇದು ಮನಿ ಮಾತು ಚಿತ್ತಿಟ್ಟು ಕೇಳಲೇ ಗೌಡ.
ಹಾ ಹೇಳ್ತಾ ಹೇಳು.
ಏ
ಹಗರ್ ಕುದುರೆಗೆ ತ್ರಾಸ ಆಲಕತ್ತು. ಏ ನಿಂಬಿಕೆ ಬಿಡಿ ರೋಣ ಬಿಟ್ಟು ಬಂದೆ.
ನಂಬಿಕೆ ಬಿಟ್ಟು ಬಂದಿಲ್ಲ
ಹಾ ಹಗರ್ ಹೇಳ್ತಾ ಹಗರ್ ಹಗರ್ ಹಗರ.
ಮಗನ.
ಹಾ ಹಾ
ಈ ಹೊಟ್ಯಾಗ ಗಂಟಾಗಿ ಗುದುಮುರುಗಿರ್ತದಲೇ ಗೌಡ.
ಸೊಲಾಪುರ ಅಶ್ವಿನಿ ದವಾಖಾನೆ ಸನೇನೆ ಅದ, ಅಲ್ಲಿ ಹೋದ್ರ ಕಮ್ಮಗಲ್ಲ.
ಇದು ಕಮ್ಮಗಲ್ಲ. ಆಹಾ. ಈ ಗಂಟೆ ಕಮ್ಮ ಆಗ್ಬೇಕಾದ್ರ, ಈ ಗಂಟೆ ಕಮ್ಮ ಆಗ್ಬೇಕಾದ್ರ ಏ ಮಗನ ಚಿತ್ತಿಟ್ಟು ಕೇಳು.
ಆ ಬೇಕಾದ್ರ ಆ ಬೇಕಾದ್ರವ. ಹಾ ಹಾ ಹಗರ್ ಹೇಳ್ತಾಯಿ.
ಹೊಸ ಕುದುರೆ ಬಂದದನ್ನ ಹಳಿ ಕುದುರೆ ಕಡೆ ಹಾಯ್ದು ಬಿಟ್ಟಲ್ಲ ಗೌಡ ಅಂದಳಿಕಿ.
ಹೊಸ ಕುದುರೆ ಅಂದ್ರೇನ್, ಹಳಿ ಕುದುರೆ ಅಂದ್ರೇನ್? ಒಬ್ರಿಗೆ ತಿಳಿತು, ಒಬ್ರಿಗೆ ತಿಳಿಲಿಲ್ಲ.
ಇಲ್ಲ ತಿಳ ಇಲ್ಲ ತಿಳದಲ್ಲಿ ಆ ನಮೂನಿ ನಗಲಕತ್ತಾರ ಅವರು.
ತಿಳಿದ ಆಚಿಗವ.
ಕಾಲಿ ಹೊಡ್ಕ.
ಹೊಸ ಕುದುರೆ ಅಂದ್ರ ಹೊಸ ಹೆಂಡತಿ ಬಂದಾಳ, ಹಳಿ ಹೆಂಡತಿ ಕಡೆ ಹೈದು ಬಿಟ್ಟಿಲ್ಲಲೇ ಗೌಡ ಅಂದಳಿಕಿ.
ಹಾ ಹಾ ಶಬಾಷ್.
ಇರ್ಲಿ, ಒಂದ್ಸಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಒಂದ್ ಜೋರಾದ ಟಾಳಿ ಕೊಡ್ರಲ್ಲ. ಇರ್ಲಿ, ಮಧ್ಯವ್ರ ಹೋಯ್ತ್ರಿ.
ಚಂತನ ಬಂದ್ರೆ ಇಡ್ತಾರೆ ಸಾರಥಿ ದೇವ್ರಿಗೆ. ತಮ್ಮ ದಮ್ರಿ ಏನಂದ್ಯಪ್ಪೆ?
ಹಾ ಹೊಡಿ ಹೆಣ್ಮಕ್ಳಿಗೆ ಹೊಡೀರಿ ಬಡೀರಿ, ತವ್ರ ಮನೆಗೆ ಹಚ್ಕೊಟ್ರಿ ಕೆರೆ, ದಾರು ಕುಡಿದ್ ಮಾತ್ರ ಬಿಡಬೇಡ್ರಿ.
ಏಯ್ ಹುಚ್ಚ, ದಾರು ಕುಡಿದ್ರ ಮನಿ ಹಾಳಾತದೋ?
ಹೆಂಗ್ರಿ ಗೌಡ್ರ? ಹಾ ಹಾ ಹುಚ್ಚದ್ರಿ ನೀವು, ಇಲ್ಲೇ ಪೇಲಾದ್ರಿ.
ದಾರು ಕುಡಿದ್ರ ಮನಿ ಹಾಳಾತದ?
ದಾರು ಕುಡಿದ್ರ ನಮ್ ದೇಶನೇ ಉದ್ಧಾರ ಆಗ್ತದ,
ದಾರು ಕುಡಿದ್ರ ಮನಿ ಹಾಳಾತದ, ಕುಡಿಲಿಲ್ಲ ಅಂದ್ರ ದೇಶ.
ದೇಶ ಹಾಳಾಗ್ತದ. ಕುಡಿಲಿಕ್ಕಂದ್ರ ಅಲ್ಲಿ ಹೋಗಿ ಪಿಗ್ಮಿ ಮಾಡ್ಲಿಕ್ಕಂದ್ರ ಮನಸ್ಸು ಚುಟ್ಟು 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 ಆಗ್ತದ ನೋಡು.
ಅಪ್ಪೆ ಮಾತು ಕೇಳೋದದ, ದಾರು ಕುಡಿದ್ರ ಜೀವನಕ್ಕೆ ಬಹಳ ಕಂಟಕದ ಹುಚ್ಚ, ಜೀವನಕ್ಕೆ ಏನು ಲಾಭ ಇಲ್ಲ ಅದ್ರದಿಂದ.
ಹಾ ಹೆಂಗ? ಹೌದು, ದಾರು ಕುಡಿದ್ರ ಸಂಸಾರ ಉದ್ಧಾರ ಆಗ್ತದ, ಹೊಲ ಉಳಿತದ, ಮನಿ ಉಳಿತದ, ಬೆಳ್ಳಿ ಉಳಿತದ, ಬಂಗಾರ ಉಳಿತದ. ದಾರು ಕುಡಿಬೇಕು ಜೀವನದಾಗ.
ಅಪ್ಪೆ ದಾರು ಕುಡಿಬೇಕು ಕುಡಿಬೇಕಲ್ಲಕತ್ತಿದಿ, ಜೀವನದಾಗ ದಾರು ಕುಡಿದ್ರ ಅದರಿಂದ ಫೈದೇರಿ ಏನದ ತಿನ್ನ?
ಹೋ ಹಾ ದಾರು ಕುಡಿಯೋರಿಗೆ ಮೂರು ಲಾಭ ಅದಾವ ಕಾಕ, ಮೂರು ಲಾಭ.
ದಾರು ಕುಡಿಯೋರಿಗೆ ಮೂರ್ ಲಾಭ, ದಾರು ಕುಡಿಯೋರಿಗೆ ಮೂರ್ ಲಾಭ ಅತ್ತಿದಿ.
ಹಾ ಹೌದು, ದಾರು ಕುಡಿಯೋರ್ ಮನಿ ಕಳುವಾಗಲ್ಲ, ಇದು ಒಂದು.
ಓ ಒಂದೇ ಲಾಭ ಯಾವ್ದತ್ತಿನ? ದಾರು ಕುಡಿಯೋರ್ ಮನಿ ಕಳತನ ಆಗಲ್ಲ.
ಹಾ ದಾರು ಕುಡಿಯೋನ್ ಒಟ್ಟ ನಾಯಿ ಕಡಿಯಲ್ಲ,
ಇನ್ನು ಎರಡನೇದು, ಇನ್ನು ಎರಡನೇದು
ದಾರು ಕುಡಿಯೋನ್ ಒಟ್ಟ ಜಡ್ಡೆ ಇಲ್ರಿ.
ಏ ಇನ್ನ ನಾವ್ ಯಾರು ಕುಡಿತಿದ್ದಲ್ಲ, ಯಾವಾಗ ಯಾರು ಹೇಳ್ಯಾರ ಇವ್ ನಿನಗ?
ನಾ ಹೇಳಕತ್ತೀನಿ ಡಾಕ್ಟರ್ ನಾನು,
ಅಂದ್ರೆ ನೀ ಹೇಳಕತ್ತಿದೆ.
ದಾರು ಕುಡಿಸುವಂತ ಡಾಕ್ಟರ್ ರೋಗ.
ಇರ್ಲಿ, ಇಲ್ಲ ಇನ್ನು ನಾವು ಕುಡಿತೀವಿ, ಬಾಳ ಚಲೋ ರೀ.
ಹಾ
ಕೀಲಿ ಹಾಕುದ್ರೆ ಉಳಿತದ ಮನೆಗಳಿಗೆ.
ಹೌದು.
ಬಸ್ಸು ದಾರು ಕುಡಿಯೋರ್ ಮನಿ ಕಳವಾಗಲ್ಲ.
ಓ ಹೌದು, ಹಂಗ್ರಿ ಹೇಳಬೇಡ್ರಿ ದೈವ.
ಹೆಂಗ ತಮ್ಮ, ಹೆಂಗ ಹೇಳು ಹೇಳು ಹೇಳು.
ದಾರು ಕುಡಿಯೋರ್ ಮನಿ ಯಾಕೆ ಕಳು ಹೋಗಲ್ಲಪ್ಪ ಅಂತಂದ್ರೆ ಹೆಂಡ್ರ ಕೊಳ್ಳಲ್ಲ ತಾಳಿ ಬೆಳ್ಳಿ ಬಂಗಾರ ಹೊಲ ಮನಿ ಎಲ್ಲ ಒಯ್ದು ದಾರುದಂಗಡಿಯಾಗ ಇಟ್ಟಿರ್ತಾನೆ. ಇವಳ ಮನ್ಯಾಗ ಏನು ಕಳು ಮಾಡಿದ್ರು ಸಿಗ್ತದ ಚಿಗವ.
ನಮಸ್ಕಾರಪ್ಪ.
ಹಾ
ಏನ ಲಾಭ? ಒಂದೇದು ಭಾರಿ ಲಾಭ.
ಹೌದು.
ಇನ್ನ ದಾರು ಕುಡಿಯೋನಿಗೆ ಹೊಟ್ಟೆ ನಾಯಿ ಕಡಿದಿಲ್ಲಲ್ಲ ಯಾಕ?
ಹಾ ಇದು ಇದು ಬಹಳ ಸರಳ.
ಹೌದು, ಹೇಳು ಹೇಳು.
ದಾರು ಕುಡಿಯೋರ್ಗೆ ಯಾಕೆ ನಾಯಿ ಕಡಿಯಲ್ಲಪ್ಪ ಅಂತಂದ್ರೆ ನೈಟಿ ಮೇಲೆ ನೈಟಿ ಜಡ್ತಾ ಜಡದ ಗಡ್ರ ದಂಡಿಗೆ ಬಿದ್ದಿಲ್ಲ ಅಂದ್ರೆ ನಾಯಿ ಕಿತ್ತ ನಾಯಿ ಆಗಿ ಬಿದ್ದಿರ್ತಾನೆ, ಇವನಿಗೆ ನಾಯಿ ಕಡಿಬೇಕು.
ಏ ಅಡ್ಮುಟ್ಟು ದೊಡ್ಡ ದೊಡ್ಡ ಲಾಭ ಇವು.
ಹೌದು.
ಅಪ್ಪೆ ಇವು ಎಡ್ಡು ಬಹಳ ಚಲೋನೆ ಹೇಳಿದಿ.
ಓ ಹೌದು,
ಇನ್ನು ದಾರು ಕುಡಿದ್ರ ಹೊಟ್ಟೆ ಅವನಿಗೆ ಜಡ್ಡೆ ಇಲ್ಲ ಅಂತ ಹೇಳದಲ್ಲ,
ಇದರ ಪಾರಾಗಿ ಹೋಗುದ್ರ ಕಡಿ ದಂಡಿಗೆ
ದವಾಖಾನಿಗೆ ಹೋಗೋದು ತಪ್ತದ. ಯಾಕೆ ಜಡ್ ಬರೋದಿಲ್ಲ?
ಯಾಕೆ ಬರಲ್ಲಪ್ಪ ಅಂತಂದ್ರ ಕುಡಿದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತ್ರಿ, ಶರೀರ ಎಲ್ಲ ಫಿಲ್ಟರ್.
ಹಾ, ಕುಡಿದು ಶರೀರ ಎಲ್ಲ ಫಿಲ್ಟರ್ ಆಗಿ ಕಳ ತೂತು ಬಿದ್ದಾವ.
ಅವನಿಗೆ ಜಡ್ಡಿಲ್ಲ ಜಾಪತ್ರ ಇಲ್ಲ, ಹೊತ್ತೊಂಡ್ರ ಡಂಟನ.
ಏ
ಅಲ್ಲಿಗೆ ಹಚ್ಚುದ್ರಿ ಆ ಕಡೆ ರೀ.
ನಿನಗ ಕೈ ಮುಗಿತೀನಪ್ಪ, ಕುಂದ್ರು. ಇಡತನ ಚಂದಾಗಿ ಮಾತಾಡಿನಿ, ಹೊಡಿಸಿಟ್ಟಿ ನನಗಿರು.
ಹೌದು.
ಅಲ್ಲ, ಇಂತ ಇಂತ ಆಡ್ಮುಟ್ರೆ.
ಗೌಡ್ರ, ಇನ್ನೊಂದು ಮಾತು ಹೇಳಿದ್ರ ನಮ್ಮ ಕಾಕಾರ ಐವತ್ತು ರೂಪಾಯಿ ಕೊಟ್ಟೋಗ್ಯಾರ.
ಹಾ ಹಾ ಏನತ್ತ?
ಹೆಳೂರ್ ಪದ ಹಾಡತ್ತೇಳಿ ಹಾಡನ್ನ ಬೇಡ್ರಿ.
ಏ ಹೌದ್ರಿ, ಅಗಳಿ ಸುಟ್ಟು ಆಯ್ತು ಹೇಳ್ಯಾರ.
ಒಂದ್ ಒಂದ್ ಸ್ವಲ್ಪ ತಾಳಿ ಹೊಡ್ರಲ್ಲ ಜೋರದ ಒಂದ್ಸಲ ಇರ್ಲಿ.
ಏ ಪೂರ ಎಷ್ಟು ಜನನೇ ನಾಚಿಕೆನೇ ಇಲ್ಲಲ್ಲ.
ಈಗ ನಾ ಹಾಡ್ತೀನ್ರಿ, ಹೆಳೂರ್ ಬಂದು ನಿಮ್ಮ ಮನಸ್ಸಿಗೆ ಮುಟ್ಟಿತ್ತಂದ್ರ ಇನ್ನೊಂದ್ಸಲ ತಾಳಿ ಹೊಡಿರಿ, ಇಲ್ಲಿ ಕಲ್ ಹೊಡಿಬ್ಯಾಡ್ರಿ. ತಪ್ಪಿ ತಮ್ಮ ಅಂತ ಹೇಳ್ಬೇಕು. ಈಗ ಹೊಡಿಬ್ಯಾಡ್ರಿ, ಈಗ ಹೊಡಿಬ್ಯಾಡ್ರಿ.
ಬಂದ್ ಇವನಿಗೆ ಹೊಡೀರಿ.
ನಾ ಹಾಡಿದ ಬರೋಬ್ಬರಿ ಅನಿಸಿತ್ತಂದ್ರ ಹೊಡಿರಿ.
ಹಾ ಹಾ ಹಾಡ್ ಹಾಡ್ತಮ್ಮ. ಹಾ,
ಏ ಮಲಿನಾಡ ಹೆಣ್ಣ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದಿನಿ ಬಾಗಿಲ್ಲ ಮುಂದ, ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ. ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತಿ ನೀಡ ನನ್ನ ತಂಗ್ಯವ, ಜಣಗಿ ಕೊಡ್ತೆ, ಬಳ್ಳೊಳ್ಳಿ ಕೊಡ್ತೆ, ದೊಡ್ಡದೊಂದು ಹಂಡೆ ಕೊಡ್ತೆ, ಮರದ ಗಿಸ ಜಂಪರ್ ಪೀಸ ಜೋಳ ಹಾಕಿ ಕೊಟ್ರು ತಗೊಂಡ್ ಹೋಗಕ್ಕೆಲ್ಲ ನೋಡ ನನ್ನ ತಂಗಿ.
ಹಂಗಾದ್ರೆ ಏನ್ ಬೇಕಿವ?
ಏ ಗೋಕಾಕ, ರಾಯಬಾಗ, ಕೆಂಪಟ್ಟಿ, ಕೆರೂರ, ಜೋಡ್ಕುರುಳಿ, ಮುದೋಳ, ಅಥಣಿ, ಚಿಕ್ಕೋಡಿ, ಮಂದಾಲಿಪ್ರಿಗೆ, ಉಣಿಪ್ರಿಗೆ, ದೇವರಿಪ್ರಿಗೆ, ಸಾತ್ಯಾಳ, ದಿಂಡವಾರ, ಬೈರೋಡಿಗೆ, ಏಳ್ವಾರ, ರಪ್ನಾಳ, ಏಳಸರ ಎಲ್ಲ ಬಿಟ್ಟು ಊರಿಗೆ ಬಂದು ನಡೆದಿ ನೋಡ್ಯವ.
ಹೌದು.
ಏ ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಮರಿ ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು, ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ರಿ ಬೇಟೆಗೆ ಬದ ಕುಲ ಯಾವದು ಗೋತ್ರ ಯಾವದು ಕಂಚಿನ ತಾಮ್ರ ತೆಗೆದು ನೋಡೋರ್ದಾಗ ಇಂಥದೊಂದು ಹುಚ್ಚುಡು ಹುಟ್ಟ್ಯಾದ ನೋಡ್ಯವ.
ಏ
ಏ ಮಲಿನಾಡ ಎಲ್ಲ ಚಂದ, ಮೈಸೂರ ಎಲ್ಲ ಚಂದ, ಹೆಳವ ಬಂದಿನಿ ಬಾಗಿಲ್ಲ ಮುಂದ, ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಮನಿ ಮುಂದ. ಹೌ ಯಾಕ್ರಿ ಗೌಡ್ರ, ಜೀವನದಾಗ ಏನೇ ಸಾಧನೆ ಮಾಡ್ಬೇಕ್ರಿ.
ಏ ಇಲ್ಲ ಬಸ್ಸು, ಎಡ್ತನ ಗಂಟ್ಲು ಹರ್ಕೊಂಡೆ, ಒಬ್ರು ಟಾಳಿನೂ ಹೊಡಿಲಿಲ್ಲ, ನಕ್ಕು ನಗಲಿಲ್ಲ.
ಹೌ ಇಲ್ಲ ಇಲ್ಲ,
ಎಷ್ಟು ಸೀರಿಯಸ್ ಆಗಿ ಹೆಂಗಪ್ಪ ಅಂತಂದ್ರ, ನೀ ಮಾಡೋ ಕೆಲಸನೇ ಬೇರೆ ಆಯ್ತು, ನೀ ಮಾಡೋ ಕೆಲಸ ಗದ್ದಲಾಯ್ತು, ನಾ ಮಾಡೋ ಕೆಲಸ ಸಮಾಧಾನ ಆಯ್ತು.
ಹೌದು ಹೌದು, ಹಾ ಹೌದು
ನಾ ಮಾತು ಹೇಳಾಗ ಸುಮ್ಮನೆ ಶಾಂತ ಕೂತ್ ಬಿಟ್ರ ಅವ್ರು ಏನೋ ಹೇಳಕತ್ತಾನ ಹೇಳ್ಬಿಡು ಅಂತೇಳಿ.
ಹೌದು ಹೌದು
ಆದ್ರ ಇರ್ಲಿ, ಇಲ್ಲಿಂದ ಚಲೋ ಅದ ಅಲ್ಲಿ.
ಹೌದು. ಸಾಸಿವೆ ಹೆಸರು ಹೇಳ್ರಿ. ಸಾಸಿವೆ ಸಾಕಿನ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನನ್ನ ಮೊಮ್ಮಗ ಭಾಳ ಚಂದ ಹಾಡಿರುತ್ತೆ ತಿಳ್ಕೊಂಡು ಇಪ್ಪತ್ತೈದು ರೂಪಾಯಿ ಕಾಲ ಕಾಣಿಕೆ ಕೊಟ್ಟಿರ್ತಾರೆ. ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳ ಇಲ್ಲ ಬಲ್ಲವರು ಇದ್ದು ಬಲ ಇಲ್ಲ ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ದೊಡ್ಡ ದಡ್ಡಿಗತ್ತಿತ್ತು ಒಂದು ಎಮ್ಮಿ ಗೊಡ್ಡ, ಎಮ್ಮಿ ಗೊಡ್ಡಿನ ಹಾಲು ಕೊಡು ತಾಳ್ಬಿಡಿ ಹುಡುಗರಿಗೆ ಡಗ್ಗ ತಿಳ್ಕೊಂಡು ನೂರ ಕೊಟ್ಟು ತುಂಬಾ ಧನ್ಯವಾದಗಳು. ಹೇಳತ್ರಿ ಹೇಳಂದ್ರಿ ಹೇಳಂದ್ರಿ ಅದನ್ನೇ ಹೇಳ್ತೀನಿ. ನೀವು ಎಲ್ಲರೂ ಜೋರದ ಟಾಳಿ ಕೊಟ್ರೆ ಹೇಳ್ತೀನಿ. ಇರ್ಲಿ. ಈಗ ಇಷ್ಟತನ
ಈಗ ರೀ ಒಂದ್ ಮಾತು ಹೇಳ್ತೀನ, ನೀವ್ ಏನೆಲ್ಲ ಮಾಡ್ರಿ, ಬ್ಯಾಸರತೈತೆ ಬೈದ್ರಂದ್ರ ಪಾಪ ಒಳತಾನ ಇಟತನ ನಗಶೇನ ನೀವು ಅವನಿಗೆ ಗಳಿಸ್ಬೇಡ್ರೆ.
ಹೌದು ನಾ ಹೇಳ ಯಾರು ಮತ್ತ ನಡ್ಬರ್ಕ್ ಬಿಡು ಅನ್ಬೇಡ್ರಿ, ದೇವ್ರು ಭಾಳ ಕಡಕ್ ಇರ್ತೈತ್ರಿ ಇದು.
ಗೌಡ್ರ, ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ,
ಹಾ ಹಾ. ಗಂಡಸ ಮಕ್ಕಳಿಗೆ ದೇವ್ರ ಬತ್ತಂದ್ರ,
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಅಲ್ಲಿಗೆ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲೇ ಹೊಡ್ಕೋತಾರ.
ಹೌದು.
ಇದು ಹಿಡ್ಕೋ.
ಹಾ, ಏನು?
ಕ- ಮೈಕ.
ಹಂಗ ಹೇಳಿ.
ಗಂಡಸ ಮಕ್ಕಳಿಗೆ ದೇವ್ರು ಬತ್ ಬಾರೋ ನನ್ನ ಮೋದಿ.
ಶಂಕುವಣ್ಣ ಸಾಸ್ವೆ.
ಶಂಕರು ಅಣ್ಣ.
ಬತ್.